ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Hindu Mahasabha Ganapathi ನಿಧಾನಗತಿಯಲ್ಲಿ ಸಾಗ್ತಾ ಇದ್ದು ಬಸವೇಶ್ವರ ದೇವಸ್ಥಾನದ ಮುಂದೆ ನಿಂತಿದೆ ಎಂಬ ಮಾಹಿತಿಗಳು ಲಭ್ಯವಾಗಿವೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ಗಳೇನಿವೆ?
ರಂಜಿತಾ, ಈಗ ಸಮಯ ಸರಿಸುಮಾರು ಐದು ಗಂಟೆ ಇಪ್ಪತ್ತು ನಿಮಿಷ. ರಾಮಣ್ಣ ಶೆಟ್ಟಿ ಪಾರ್ಕ್ ಅನ್ನ ಈ ವಿಸರ್ಜನಾ ಪೂರ್ವ ಮೆರವಣಿಗೆ ದಾಟಿದಾಗ ಮೂರುವರೆ ಆಗಿತ್ತು. ಈಗ ಐದು ಗಂಟೆ ಇಪ್ಪತ್ತು ನಿಮಿಷ ಅಂದ್ರೆ ರಾಮಣ್ಣ ಶೆಟ್ಟಿ ಪಾರ್ಕ್ ದಾಟಿದ ನಂತರವೂ ಸಹ ಸರಿಸುಮಾರು ಒಂದು ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಕೇವಲ ಕೆಲವೇ ಹೆಜ್ಜೆಗಳು ಮಾತ್ರ ಈ ಮೆರವಣಿಗೆ ಮುಂದೆ ಬಂದಿದೆ. ಈಗ ಪ್ರಸ್ತುತ ಬಸವೇಶ್ವರ ದೇವಸ್ಥಾನ ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಕೆಲವೇ ಹೆಜ್ಜೆಗಳ ಅಂತರದಲ್ಲಿ ಇರತಕ್ಕಂತ ಬಸವೇಶ್ವರ ದೇವಸ್ಥಾನದ ಎದುರಿಗೆ ಈಗ ವಿಸರ್ಜನಾ ಪೂರ್ವ ಮೆರವಣಿಗೆ ಮುಂದೆ ಸಾಗ್ತಾ ಇದೆ. ಮುಂದೆ ಸಾಗ್ತಾ ಇದೆ ಅಂದ್ರೆ ಬಹಳ ನಿಧಾನಗತಿಯಲ್ಲಿ ಮೆರವಣಿಗೆ ಸಾಗ್ತಾ ಇದೆ. ಐದು ಇಪ್ಪತ್ತು ಐದೂವರೆ ಆದ್ರೂ ಸಹ ಗಾಂಧಿ ಬಜಾರ್ನ ಸರಿಸುಮಾರು ಒಂದು ಅರ್ಧ ಕಿಲೋಮೀಟರ್ಗಿಂತ ಕಡಿಮೆ ಇರ್ತಕ್ಕಂತ ಈ ದೂರದ ಅರ್ಧ ಭಾಗವನ್ನು ಸಹ ಈ ಗಣಪತಿ ಮೆರವಣಿಗೆ ವಿಸರ್ಜನಾ ಪೂರ್ವ ಮೆರವಣಿಗೆ ಕ್ರಮಿಸಿಲ್ಲ. ಹಾಗಾಗಿ ಬೆಳಗ್ಗೆ ಸರಿಸುಮಾರು ಹನ್ನೊಂದು ಗಂಟೆಗೆ ಆರಂಭವಾದಂತ ವಿಸರ್ಜನಾ ಪೂರ್ವ ಮೆರವಣಿಗೆ ಭೀಮೇಶ್ವರ ದೇವಸ್ಥಾನ ಆವರಣದಿಂದ ಅಲ್ಲೇನ್ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ರು ಅಲ್ಲಿಂದ ಆರಂಭವಾದಂತಹ ಮೆರವಣಿಗೆ ಈಗ ಗಾಂಧಿ ಬಜಾರ್ನ ರಸ್ತೆಯನ್ನ ಪ್ರವೇಶ ಮಾಡಿದೆ. ಒಂದು ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಕೆಲವೇ ಅಡಿಗಳ ಅಂತರದಲ್ಲಿದೆ. ಇನ್ನು ಬಸವೇಶ್ವರ ದೇವಸ್ಥಾನದ ಎದುರಿನಲ್ಲಿ ಈ ಮೆರವಣಿಗೆ ಸಾಗ್ತಾ ಇದೆ. ಹಾಗಾಗಿ ಅಲ್ಲಿ ಏನು ಈ ಇಡೀ ಗಾಂಧಿ ಬಜಾರ್ನ ದಾಟಿ ಶಿವಪ್ಪನಾಯಕ ವೃತ್ತಕ್ಕೆ ಬಂದು ಅಮೀರ್ ಅಹಮದ್ ವೃತ್ತಕ್ಕೆ ಬಂದು ಮತ್ತೆ ಮುಂದೆ ಸಾಗ್ಬೇಕಾಗಿದೆ. ಆದ್ರೆ ಈ ಬಾರಿ ಈ ವರ್ಷ ಅತ್ಯಂತ ನಿಧಾನಗತಿಯಲ್ಲಿ ಮೆರವಣಿಗೆ ಸಾಗ್ತಾ ಇರೋದ್ರಿಂದ ಶಿವಪ್ಪನಾಯಕ ವೃತ್ತವನ್ನ ತಲುಪ್ಲಿಕ್ಕೆ ಬಹುಶಃ ಇನ್ನೂ ಒಂದು ಎರಡು ಗಂಟೆ ಬೇಕಾಗ್ಬೋದೇನೋ. ಅದು ನಾವು ಮಧ್ಯಾಹ್ನ ನಾವು ಅಂದಾಜು ಮಾಡ್ತಾ ಇರಬೇಕಾದ್ರೆ ಸರಿಸುಮಾರು ಐದು ಗಂಟೆ ಐದೂವರೆ ಅಥವಾ ಆರು ಗಂಟೆ ಆರು ಗಂಟೆ ಸುಮಾರಿಗೆ ಶಿವಪ್ಪನಾಯಕ ವೃತ್ತವನ್ನ ತಲುಪಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ಈಗ ಶಿವಪ್ಪನಾಯಕ ವೃತ್ತದಿಂದ ಬಹಳ ದೂರವೇ ಇದೆ ಅಂತ, ಯಾಕಂದ್ರೆ ಬಹಳ ದೂರ ಅಂತಂದ್ರೆ ಈ ಮೆರವಣಿಗೆ ಸಾಗ್ತಾ ಇರ್ತಕ್ಕಂಥ ವೇಗವನ್ನು ನೋಡಿದ್ರೆ ಶಿವಪ್ಪನಾಯಕ ವೃತ್ತದಿಂದ ಬಹಳ ದೂರವೇ ಇದೆ ಮೆರವಣಿಗೆ ಅಂತ ಹೇಳ್ಬೋದು. ಈಗ ಇನ್ನೂ ಮೆರವಣಿಗೆ ಬಸವೇಶ್ವರ ದೇವಸ್ಥಾನದ ಸಮೀಪ ಇದೆ, ಬಸವೇಶ್ವರ ದೇವಸ್ಥಾನದ ಎದುರಿಗೆ ಮುಂದೆ ಸಾಗ್ತಾ ಇದೆ. ಹಾಗಾಗಿ ಈ ಗಾಂಧಿ ಬಜಾರ್ನ ದಾಟೋದು, ಗಾಂಧಿ ಬಜಾರ್ನ ಮಹಾದ್ವಾರ ಏನ್ ನಿರ್ಮಾಣ ಆಗಿದೆ, ಸಮುದ್ರ ಮಥನ ಸ್ವರೂಪ ಶಿಲ್ಪ ಇರ್ತಕ್ಕಂಥ ಮಹಾದ್ವಾರ ಇದೆ, ಅಲ್ಲಿಗೆ ಬರ್ಲಿಕ್ಕೆ ಬಹುಶಃ ಇನ್ನೊಂದು ಎರಡು ಗಂಟೆ ಬೇಕಾಗ್ಬೋದಾ ಅಂತಕ್ಕಂಥ ಪರಿಸ್ಥಿತಿ ಇದೆ. ಹಾಗಾಗಿ ಶಿವಪ್ಪನಾಯಕ ವೃತ್ತವನ್ನ ಈ ಮೆರವಣಿಗೆ ತಲುಪೋದು ಬಹುಶಃ ಏಳು ಗಂಟೆ ಏಳುವರೆ ಆಗುವಂತ ಸಾಧ್ಯತೆ ಇದೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.